ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಆಲ್ರೆಡಿ ನಿಮಗೆ ಟೈಟಲು ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ. ಈಗ ಸರ್ಕಾರದಿಂದ ಎಷ್ಟು ಥರ ಪಿಂಚಣಿಗಳಿದೆ, ಯಾವ್ಯಾವ ಕೇಂದ್ರ ಸರ್ಕಾರದಿಂದ ಯಾವ್ಯಾವ ಪಿಂಚಣಿಗಳು ಸಿಗ್ತಾ ಇದೆ, ರಾಜ್ಯ ಸರ್ಕಾರದಿಂದ ಯಾವ್ಯಾವ ಪಿಂಚಣಿಗಳು ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ಡೀಟೇಲ್ ಆಗಿ ಕಂಪ್ಲೀಟ್ ಆಗಿ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಒಬ್ಬರು ಕಮೆಂಟನ್ನು ಮಾಡಿದರು, ವಿಧವಾ ಪಿಂಚಣಿ ಬಗ್ಗೆ ತಿಳಿಸ್ಕೊಡಿ, ಹೇಗೆ ಅರ್ಜಿನ ಸಲ್ಲಿಸಬೇಕು, ಏನೆಲ್ಲ ದಾಖಲೆಗಳು ಬೇಕು, ಅದ್ರ ಬಗ್ಗೆನೂ ಸ್ವಲ್ಪ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡಿದರು. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಜವಾಗ್ಲೂ ತುಂಬಾ ಇನ್ಫಾರ್ಮೇಷನ್ ಇದೆ ಅಂತಲೇ ಹೇಳ್ಬೋದು. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ತುಂಬ ಜನಕ್ಕೆ ಈ ಒಂದು ವಿಡಿಯೋ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಶೇರ್ ಮಾಡಿ, ವಿಡಿಯೋನ ಆದಷ್ಟು ಕೊನೆವರೆಗೂ ನೋಡೋದಕ್ಕೆ ಟ್ರೈ ಮಾಡಿ, ಓಕೆನಾ? ಕಂಪ್ಲೀಟ್ ಎಷ್ಟು ಥರ ಪಿಂಚಣಿ ಇದೆ, ಯಾವ್ಯಾವ ಪಿಂಚಣಿ ಇದೆ, ಎಲ್ಲ ಪಿಂಚಣಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹೇಳ್ಬೇಕಂತಂದರೆ ಪಿಂಚಣಿ ಹಣ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಯಾಕಂತಂದರೆ ಇವಾಗ ವೃದ್ಧಾಪ್ಯ ವೇತನನೇ ತಗೊಳ್ಳಿ, ಅದನ್ನೇ ನೋಡೋದಾದರೆ ಇವಾಗ ವಯಸ್ಸಾದ ಕಾಲದಲ್ಲಿ ಯಾರೂ ನೋಡ್ಕೊಳ್ದೇ ಇರೋ ಟೈಮ್ ಅಂತ ಅಲ್ಲಿ ಇವಾಗ ಅವ್ರ ಖರ್ಚಿಗಾಗಲಿ ಅವರಿಗೆ ಜೀವನ ನಡೆಸೋದಕ್ಕಾಗಲಿ ಎಷ್ಟು ಹೆಲ್ಪ್ ಆಗ್ತಿದೆ ಅಲ್ವಾ? ಸೊ ಈ ರೀತಿ ಹಲವಾರು ಪಿಂಚಣಿಗಳಿದೆ, ಎಲ್ಲ ಪಿಂಚಣಿನೂ ಕೂಡ ತಿಳಿಸ್ತಾ ಹೋಗ್ತೀನಿ. ಇವಾಗ ಮೊದಲನೇದಾಗಿ ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇರುವಂಥ ಪಿಂಚಣಿಗಳನ್ನ ತಿಳಿಸ್ತೀನಿ ನೋಡಿ. ಕೇಂದ್ರ ಸರ್ಕಾರವು ರಾಜ್ಯ ಸರ್ಕಾರಗಳ ನೆರವಿನೊಂದಿಗೆ ರಾಷ್ಟ್ರೀಯ ಸಾಮಾಜಿಕ ನೆರವು ಯೋಜನೆಗಳನ್ನು ಎನ್ ಎಸ್ ಎ ಪಿ ಅನು ಅನುಷ್ಠಾನಗೊಳಿಸಿದೆ. ಅಂದರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಜೊತೆ ನೆರವಿನೊಂದಿಗೆ ಕೊಡ್ತಾ ಇರುವಂಥ ಪಿಂಚಣಿ, ಅಂದರೆ ಎರಡೂ ಸೇರಿ ಕೊಡ್ತಾ ಇರುವಂಥ ಪಿಂಚಣಿ ಬಂದು ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನ, ವೃದ್ಧಾಪ್ಯ ವೇತನ ಮತ್ತು ಅಂಗವಿಕಲ ವೇತನ ಮತ್ತು ವಿಧವಾ ವೇತನ, ಈ ಮೂರು ವೇತನಗಳೇನಿದೆ ಅದು ಕೇಂದ್ರ ಸರ್ಕಾರದಿಂದ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ನೆರವಿನೊಂದಿಗೆ ಕೊಡ್ತಾ ಇರುವಂಥದ್ದು. ಅಂದರೆ ಇದು ಕೇಂದ್ರ ಸರ್ಕಾರದಿಂದ ಮಾಡಿರುವಂಥ ಪಿಂಚಣಿಗಳೇ. ಈ ಮೂರು ಕೇಂದ್ರ ಸರ್ಕಾರದ ಪಿಂಚಣಿಗಳಾಗಿರುತ್ತೆ. ಇನ್ನು ನಮ್ಮ ರಾಜ್ಯ ಸರ್ಕಾರದಲ್ಲಿ ಯಾವ್ಯಾವ ಪಿಂಚಣಿಗಳನ್ನ ಅನುಷ್ಠಾನಗೊಳಿಸಿದ್ದಾರೆ, ಕಾರ್ಯಗತ ತಂದಿದ್ದಾರೆ ಅಂತಂದರೆ ಅನುಷ್ಠಾನಗೊಳಿಸಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತೀನಿ ನೋಡಿ. ಮೊದಲನೇದಾಗಿ ಸಂಧ್ಯಾ ಸುರಕ್ಷಾ ಯೋಜನೆ, ಇದು ಕೇಂದ್ರ ಸರ್ಕಾರದ ಪಿಂಚಣಿ ಅಲ್ಲ, ನಮ್ಮ ರಾಜ್ಯ ಸರ್ಕಾರದಿಂದನೇ ಮಾಡಿರುವಂಥ ಈ ಒಂದು ಪಿಂಚಣಿ ಯೋಜನೆಗಳು ಇವಾಗ ಹೇಳುವಂಥದ್ದು. ಸಂಧ್ಯಾ ಸುರಕ್ಷಾ ಯೋಜನೆ ಮತ್ತು ಮನಸ್ವಿನಿ ಯೋಜನೆ, ಮೈತ್ರಿ ಯೋಜನೆ ಮತ್ತು ಸಾಲಬಾಧೆಯಿಂದ ಸಂಕಷ್ಟಕ್ಕೆ ಒಳಗಾಗಿ ಆತ್ಮಹತ್ಯೆ ಮಾಡಿಕೊಂಡ ರೈತರ ಪತ್ನಿಗೆ ಪಿಂಚಣಿ. ಇವಾಗ ಆಲ್ಮೋಸ್ಟ್ ನಿಮ್ಗೆಲ್ರಿಗೂ ಕೂಡ ಸಂಧ್ಯಾ ಸುರಕ್ಷಾ ಯೋಜನೆ, ಮನಸ್ವಿ ಯೋಜನೆ ಗೊತ್ತಿದ್ದೇ ಇದೆ. ಯಾಕಂತಂದರೆ ಜಾಸ್ತಿ ಪಿಂಚಣಿ ಹಣ ತಗೋತಾ ಇರುವಂಥವ್ರು ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ವಿದ್ ಸಂಧ್ಯಾ ಸುರಕ್ಷಾ ವೇತನ, ವಿಧವಾ ವೇತನ, ಮನಸ್ವಿನಿ ಯೋಜನೆ, ಈ ಪಿಂಚಣಿಗಳನ್ನೇ ಅತಿ ಹೆಚ್ಚು ಜನಗಳು ತಗೋತಾ ಇರುವಂಥದ್ದು. ಸೊ ಹಾಗಾಗಿ ಆಲ್ಮೋಸ್ಟ್ ನಿಮ್ಗೆ ಇದು ಗೊತ್ತಿರ ಗೊತ್ತಿದ್ದೇ ಇರುತ್ತೆ. ಇನ್ನು ಸಾಲ ಬಾಧೆಯಿಂದ ಸಂಕಷ್ಟಕ್ಕೆ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಾರಲ್ವ ರೈತರು, ಅಂಥವರ ಪತ್ನಿಗೂ ಕೂಡ ಇಲ್ಲಿ ಪಿಂಚಣಿ ಹಣ ಇದೆ, ಅವ್ರಿಗೂ ಕೂಡ ಸಪ್ರೇಟ್ ಪಿಂಚಣಿ ಹಣ ಇದೆ ಅಂತಲೇ ಹೇಳಿ ಹೇಳ್ಬೋದು. ಆಮೇಲೆ ಇನ್ನೊಂದು ಆಸಿಡ್ ದಾಳಿಗೆ ಒಳಗಾದಂಥ ಮಹಿಳೆಯರಿಗೂ ಕೂಡ ಇಲ್ಲಿ ಸರ್ಕಾರದಿಂದ ಪಿಂಚಣಿನ ಕೊಡ್ತಾರೆ. ಅದು ಕೂಡ ಆಸಿಡ್ ದಾಳಿಗೆ ಒಳಗಾದ ಮಹಿಳೆಯರಿಗೆ ಪಿಂಚಣಿ ಯೋಜನಾ ಅಂತ ಹೇಳ್ಬಿಟ್ಟು ಆ ಒಂದು ಯೋಜನೆಯೂ ಕೂಡ ಸಪ್ರೇಟ್ ಆಗಿದೆ.
ಇನ್ನು ಮಾಜಿ ದೇವದಾಸಿಯರು ಮಾಸಾಂಶನ ಯೋಜನಾ ಅಂತ ಹೇಳ್ಬಿಟ್ಟು ಅದು ಒಂದು ರೀತಿ ಪಿಂಚಣಿ ಯೋಜನೆ ಇದೆ. ಇವಾಗ ನಾನು ಏನು ಹೇಳಿದೆ, ಇವೆಲ್ಲ ನಮ್ಮ ರಾಜ್ಯ ಸರ್ಕಾರದಲ್ಲಿ ಮಾಡಿರುವಂಥ ಯೋಜನೆಗಳು. ಕೇವಲ ಮೂರು ಯೋಜನೆ ಏನು ಹೇಳಿದೆ, ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ ಹಾಗೆ ವಿಧವಾ ವೇತನ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ನೆರವಿನೊಂದಿಗೆ ಕೊಡ್ತಾ ಇರುವಂಥ ಪಿಂಚಣಿ ಯೋಜನೆಗಳಾಗಿರುತ್ತೆ. ಈ ಮೂರು ಪಿಂಚಣಿಗಳನ್ನ ಅಂದರೆ ವೃದ್ಧಾಪ್ಯ ವೇತನ ಆಗಿರಲಿ, ಅಂಗವಿಕಲ ವೇತನ ಆಗಿರಲಿ, ವಿಧವಾ ವೇತನನ ಈ ರಾಜ್ಯ ಸರ್ಕಾರನಾದರೂ ಕೂಡ ಹೆಚ್ಚಿಗೆ ಮಾಡ್ಬೋದು ಅಥವಾ ಕೇಂದ್ರ ಸರ್ಕಾರನಾದರೂ ಕೂಡ ಹೆಚ್ಚಿಗೆ ಮಾಡ್ಬೋದು, ಇಬ್ಬರು ಕೂಡ ಹೆಚ್ಚಿಗೆ ಮಾಡ್ಬೋದು. ಬಟ್ ಈ ಏನು ಹೇಳಿದೆ ಸಂಧ್ಯಾ ಸುರಕ್ಷಾ, ಮನಸ್ವಿ ಯೋಜನೆ, ಈ ಯೋ ಈ ಯೋಜನೆಗಳೇನಿದೆ ಅದು ಕೇಂದ್ರ ಸರ್ಕಾರದಲ್ಲ, ರಾಜ್ಯ ಸರ್ಕಾರದಾಗಿರೋದ್ರಿಂದ ಅದನ್ನು ರಾಜ್ಯ ಸರ್ಕಾರನೇ ಹೆಚ್ಚಿಗೆ ಮಾಡಬೇಕಾಗುತ್ತೆ. ಸೊ ಇದಿಷ್ಟು ಸಿಗ್ತಾ ಇರುವಂಥ ಪಿಂಚಣಿ ಯೋಜನೆಗಳು ರಾಜ್ಯ ಸರ್ಕಾರ ಹಾಗೆ ಕೇಂದ್ರ ಸರ್ಕಾರದಿಂದ. ಇನ್ನೂ ತುಂಬ ಥರ ಇದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ನಾನು ಅವ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಅತಿ ಅಂದರೆ ಇಷ್ಟು ಪಡಿತಾ ಇರುವಂಥದ್ದು ತುಂಬ ಜಾಸ್ತಿ ಜನ ಇದ್ದಾರೆ. ಸೊ ಇಷ್ಟು ಪಿಂಚಣಿಗಳೇ ಆಲ್ಮೋಸ್ಟ್ ಎಲ್ಲರೂ ಕೂಡ ಪಡಿತಾ ಇರುವಂಥದ್ದು. ಸೊ ಹಂಗಾಗಿ ಇವು ಇಷ್ಟು ಇಂಪಾರ್ಟೆಂಟ್ ಆಗಿದೆ ಅಂತ ಹೇಳ್ಬಿಟ್ಟು ಇಷ್ಟನ್ನು ಮಾತ್ರನೇ ತಿಳಿಸ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಉಳಿದಂಥ ಪಿಂಚಣಿಗಳೇನೇನಿದೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಇನ್ನು ವಿಧವಾ ವೇತನ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡಿದರು. ವಿಧವಾ ವೇತನ ಬಗ್ಗೆನೂ ಕೂಡ ನಾನು ತಿಳಿಸ್ಕೊಟ್ಬಿಡ್ತೀನಿ ನೋಡಿ. ವಿಧವಾ ವೇತನ ಬಂದು ಬಡತನ ರೇಖೆಗಿನ್ನ ಕೆಳಗಿರುವ ಹದಿನೆಂಟರಿಂದ ಅರವತ್ನಾಲ್ಕು ವರ್ಷದೊಳಗಿನ ನಿರ್ಗತಿಕ ವಿಧವೆಯರಿಗೆ ವಿಧವಾ ವೇತನವನ್ನು ಸರ್ಕಾರ ಆದೇಶದ ಮೇರೆಗೆ ಏಪ್ರಿಲ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಜಾಸ್ ಜಾರಿಗೆ ತಂದಿರುವಂಥದ್ದು. ಆವಾಗ ಕಾರ್ಯಗತ ಮಾಡಲಾಗಿದೆ. ಯಾವಾಗ ಅಂತಂದರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಈ ಒಂದು ವಿಧವಾ ವೇತನನ ಜಾರಿಗೆ ತಂದಿರುವಂಥದ್ದು. ಹದಿನೆಂಟು ವರ್ಷ ಮೇಲ್ಪಟ್ಟವರಿಗೆ ಮಾತ್ರನೇ ಸಿಗುವಂಥದ್ದು. ಅಂದರೆ ಒಂದು ವಿಧವಾ ಪಿಂಚಣಿನ ಪಡಿಬೇಕು ಅಂತಂದರೆ ಹದಿನೆಂಟು ವರ್ಷ ಮೇಲ್ಪಟ್ಟಿರುವಂಥವ್ರು ಅರ್ಜಿನ ಸಲ್ಲಿಸೋದಕ್ಕಾಗೋದು. ಆ ಜೊತೆಗೆ ನಿಮ್ಮ ಆದಾಯನೂ ಕೂಡ ಮೂವತ್ತೆರಡು ಸಾವಿರಕ್ಕಿಂತ ಜಾಸ್ತಿ ಇರಬಾರ್ದು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದೆ. ನೀವು ಗ್ರಾಮೀಣ ಪ್ರದೇಶದಲ್ಲಾಗಿರಲಿ ಅಥವಾ ನಗರ ಪ್ರದೇಶದಲ್ಲಾಗಿರಲಿ ಮೂವತ್ತೆರಡು ಸಾವಿರಕ್ಕಿಂತ ಹೆಚ್ಚಿಗೆ ನಿಮ್ಮ ಆದಾಯ, ವಾರ್ಷಿಕ ಆದಾಯ ಇರಬಾರ್ದು ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ರೂಲ್ಸ್ ಇರುವಂಥದ್ದು. ನಿಜವಾಗ್ಲೂ ಅಷ್ಟು ಕಮ್ಮಿ ದುಡ್ಡಲ್ಲಿ ವಾರ್ಷಿಕವಾಗಿ ಮೂವತ್ತೆರಡು ಸಾವಿರದಲ್ಲಿ ಯಾರು ಕೂಡ ಜೀವನ ಮಾಡೋಕ್ಕಾಗಲ್ಲ, ಕಷ್ಟನೇ. ಬಟ್ ಇಲ್ಲಿ ಸರ್ಕಾರದ ರೂಲ್ಸ್ ಇರೋದು ಮಾತ್ರ ಮೂವತ್ತೆರಡು ಸಾವಿರದಿಂದ ಒಳಗೆ ಇರಬೇಕಂತ ಹೇಳ್ಬಿಟ್ಟು ರೂಲ್ಸ್ ಇರೋದು. ಇನ್ನು ನೀವು ಈ ಒಂದು ಯೋಜನೆಗೆ ಅಂದರೆ ಈ ಒಂದು ಪಿಂಚಣಿಗೆ ಎಲ್ಲಿ ಅರ್ಜಿನ ಸಲ್ಲಿಸಬೇಕು ಅಂತಂದರೆ ಅಟಲ್ಜಿ ಜನಸ್ನೇಹಿ ಕೇಂದ್ರದ ಮೂಲಕ ಅರ್ಜಿನ ಸಲ್ಲಿಸ್ಬೋದಾಗೋ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಟಲ್ಜಿ ಜನಸ್ನೇಹಿ ಕೇಂದ್ರದ ಮೂಲಕ ಅರ್ಜಿನ ಸಲ್ಲಿಸ್ಬೋದು ವಿಧವಾ ಪಿಂಚಣಿಗೆ. ಇನ್ನು ಏನೆಲ್ಲ ದಾಖಲೆಗಳು ಬೇಕು ಅಂತಲೂ ತಿಳಿಸ್ತೀನಿ ನೋಡಿ. ಜಾತಿ ಪ್ರಮಾಣ ಪತ್ರ ಬೇಕಾಗುತ್ತೆ, ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ, ಮತ್ತು ಜನನ ಪ್ರಮಾಣ ಪತ್ರ. ಅಂದರೆ ಇವಾಗ ಡೇಟ್ ಆಫ್ ಬರ್ತಿಗೋಸ್ಕರ ಕೇಳ್ತಾರಲ್ವ, ಡೇಟ್ ಆಫ್ ಬರ್ತಿಗೆ ಇವಾಗೇನು ಆಧಾರ್ ಕಾರ್ಡ್ ಕೊಟ್ರೇ ಸಾಕಾಗುತ್ತೆ. ಇವಾಗ ಇನ್ಕಮ್ ಕ್ಯಾಸ್ಟ್ ಕಂಪಲ್ಸರಿಯಾಗಿ ಬೇಕಾಗುತ್ತೆ. ಇನ್ಕಮ್ ಕ್ಯಾಸ್ಟು ಎರಡು ಒಂದರಲ್ಲೇ ಬರುತ್ತಲ್ವ, ಸೊ ಹಾಗಾಗಿ ಇನ್ಕಮ್ಗೂ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟು, ಹಾಗೆ ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಬ್ಯಾಂಕ್ ಅಕೌಂಟು, ಪಾಸ್ಬುಕ್ಕು, ನಿಮ್ಮದು ಬ್ಯಾಂಕ್ ಆಗಿದ್ದರೆ ಬ್ಯಾಂಕು ಅಥವಾ ಪೋಸ್ಟ್ ಆಫೀಸ್ ಆಗಿದ್ದರೆ ಪೋಸ್ಟ್ ಆಫೀಸ್, ಓಕೆನಾ, ಇಷ್ಟು. ಮತ್ತು ಗಂಡನ ಮರಣ ಪ್ರಮಾಣ ಪತ್ರ ಬೇಕಾಗಿರುತ್ತೆ. ಮರಣ ಪ್ರಮಾಣ ಪತ್ರನೂ ಕೂಡ ಕಡ್ಡಾಯವಾಗಿ ಬೇಕಾಗೇ ಆಗುತ್ತೆ. ಸೊ ಆ ಒಂದು ಪತ್ರನೂ ಕೂಡ ಪಡಿಬೇಕಾ ಅದನ್ನು ಕೂಡ ಕೊಡಬೇಕಾಗುತ್ತೆ. ಸೊ ಇಷ್ಟನ್ನು ತೊಗೊಂಡೋಗಿ ಅಟಲ್ಜಿ ಜನಸ್ನೇಹಿ ಕೇ ಕೇಂದ್ರದ ಮೂಲಕ ನೀವು ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಎನಿ ಟೈಮ್ ಯಾವಾಗ ಬೇಕಿದ್ರೂ ಕೂಡ ಅರ್ಜಿನ ಸಲ್ಲಿಸ್ಬೋದು.
ಇನ್ನು ಈ ಒಂದು ಪಿಂಚಣಿ ಮೊದಲು ಎಷ್ಟು ಸಿಗ್ತಾ ಇತ್ತು ಅಂದರೆ ಮೊದಲು ಎಂಟು ಆರುನೂರು ರೂಪಾಯಿ ಅಷ್ಟೇ ಸಿಗ್ತಾ ಇದ್ದಿದ್ದು. ಬರೀ ಮೊದಲು ಬರೀ ಆರುನೂರು ರೂಪಾಯಿ ಸಿಗ್ತಾ ಇತ್ತು. ಬಸವರಾಜ ಬೊಮ್ಮಾಯಿ ಅವರು ಸಿ ಎಮ್ ಆಗಿ ಅವರ ಸ್ಥಾನಕ್ಕೆ ಬಂದಾಗ ಅವರು ಇನ್ನೂರು ರೂಪಾಯಿನ ಜಾಸ್ತಿ ಮಾಡಿದ್ರು. ಅಂದರೆ ಆರುನೂರು ರೂಪಾಯಿ ಇದ್ದಿದ್ದನ್ನ ಎಂಟುನೂರು ರೂಪಾಯಿಯಾಗಿ ಮಾಡಿದರು. ಮತ್ತು ಇವಾಗ ಪ್ರೆಸೆಂಟ್ ಕೇಂದ್ರ ಸರ್ಕಾರದಿಂದನೂ ಕೂಡ ವಿಧವಾ ಪಿಂಚಣಿನ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಯಾಕಂತಂದರೆ ಇವಾಗ ಕೊಡ್ತಾ ಇರುವಂಥ ಅಮೌಂಟಲ್ಲಿ ಇತ್ತೀಚಿನ ದಿನ ಬೆಲ್ಲ ಬೆಲೆ ಏರಿಕೆಗಳ ಮಧ್ಯದಲ್ಲಿ ಬರೀ ಕೇವಲ ಎಂಟುನೂರು ರೂಪಾಯಿ ಸಿಗ್ತಾ ಇರುವಂಥದ್ದು ತುಂಬ ಕಡಿಮೆ ಅಮೌಂಟು. ಯಾಕಂತಂದರೆ ಎಷ್ಟೋ ಜನ ಮಹಿಳೆಯರು ಚಿಕ್ಕ ವಯಸ್ಸಲ್ಲೇ ಗಂಡನ ಕಳ್ಕೊಂಡಿರ್ತಾರೆ. ಕೆಲವೊಂದಿಷ್ಟು ಜನ ಹೊರಗಡೆ ಹೋಗಿ ಕೆಲಸ ಮಾಡಿ ದುಡಿದು ಆ ಜೀವನನ ಸಾಗಿಸ್ತಾರೆ. ಕೆಲವೊಂದಿಷ್ಟು ಜನರಿಗೆ ಆ ಹೊರಗಡೆ ಹೋಗಿ ದುಡಿದು ಜೀವನ ಮಾಡೋಕೆ ಆಗೋದಿಲ್ಲ, ಆ ಕೆಪಾಸಿಟಿ ಕೂಡ ಅವ್ರಿಗೆ ಇರೋದಿಲ್ಲ. ಸೊ ಹಾಗಾಗಿ ಹೆಲ್ಪ್ ಆಗಲಿ, ಇವಾಗ ಮನೆಯಲ್ಲಿ ಮಕ್ಕಳಿರ್ತಾರೆ, ಮಕ್ಕಳನ್ನ ಓದಿಸೋದಕ್ಕಾಗಲಿ ಮನೆ ಖರ್ಚಿಗಾಗಲಿ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಮಹಿಳಾ ಸಬಲೀಕರಣನೂ ಕೂಡ ಹೋಗಲಾಡಿಸ್ಬೇಕು ಅಂತಲೂ ಕೂಡ ಕೇಂದ್ರ ಸರ್ಕಾರ ಇವಾಗ ಆ ಎರಡು ಸಾವಿರದ ಇನ್ನೂರು ರೂಪಾಯಿವರೆಗೂ ಕೂಡ ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಫಿಕ್ಸ್ ಇಲ್ಲ, ಎರಡು ಸಾವಿರದ ಇನ್ನೂರು ರೂಪಾಯಿನೇ ಆಗುತ್ತೆ ಅನ್ನೋದು ಫಿಕ್ಸ್ ಇಲ್ಲ. ಇವಾಗ ಪ್ರೆಸೆಂಟ್ ಎಂಟುನೂರು ರೂಪಾಯಿ ಬರ್ತಾ ಇದೆ, ಎರಡು ಸಾವಿರದ ಇನ್ನೂರು ರೂಪಾಯಿವರೆಗೂ ಎಷ್ಟಾದರೂ ಕೂಡ ಆಗ್ಬೋದು. ಒಂದು ಸಾವಿರ ಆಗ್ಬೋದು, ಒಂದೂವರೆ ಸಾವಿರ ಆಗ್ಬೋದು, ಎರಡು ಸಾವಿರ ಆಗ್ಬೋದು, ಎರಡು ಸಾವಿರದ ಇನ್ನೂರು, ಅಂದರೆ ಫಿಕ್ಸ್ ಇಲ್ಲ, ಎಷ್ಟಾದರೂ ಕೂಡ ಆಗ್ಬೋದು. ಆಲ್ಮೋಸ್ಟ್ ಇವಾಗ ಜನವು ಹೆಚ್ಚಿಗೆ ಮಾಡ್ತೀವಿ ಅಂತಲೇ ತಿಳಿಸಿ ಎರಡು ತಿಂಗಳು ಮೂರು ತಿಂಗಳು ಆಗೋದಕ್ಕೆ ಬಂದಿದೆ. ಬಟ್ ಇನ್ನೂ ಕೂಡ ಮಾಡಿಲ್ಲ. ಬಟ್ ಖಂಡಿತವಾಗ್ಲೂ ಮುಂದಿನ ದಿನಗಳು ಮಾಡೇ ಮಾಡ್ತಾರೆ. ಇವಾಗ ಬಹುಶಃ ಈ ತಿಂಗಳೇನಾದರೂ ಹೆಚ್ಚಿಗೆ ಆಗ್ತಿತ್ತೇನೋ. ಆದರೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಏನು ಜ ಜಮ್ಮು ಕಾಶ್ಮೀರದಲ್ಲೇ ಆ ಪೆಹಲ್ಗಾಮ್ನಲ್ಲಿ ಉಗ್ರಗಾಮಿಗಳ ಅಟ್ಯಾಕ್ ಆಯ್ತಲ್ಲ, ಸೊ ಹಂಗಾಗಿ ಕೇಂದ್ರ ಸರ್ಕಾರ ಆ ಕಡೆ ತುಂಬಾ ಬ್ಯುಸಿ ಆಗಿದೆ. ಇವಾಗ ನಮ್ಮ ದೇಶ ಪಾಕಿಸ್ತಾನದ ಮೇಲೆ ಯುದ್ಧ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ಸರ್ಕಾರ ಇವಾಗ ಹೆಚ್ಚಿಗೆ ಮಾಡ್ತಾರಾ ಇಲ್ವಾ ಅಂತ ಏನು ಅದ್ರ ಬಗ್ಗೆ ಏನು ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿಲ್ಲ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ವಿಧವಾ ಪಿಂಚಣಿ ಹಣ ಹೆಚ್ಚಿಗೆ ಆಗೋ ಚಾನ್ಸಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ, ಹಾಗೆ ಆಗುತ್ತೆ. ಅಂದರೆ ಫಿಕ್ಸ್ ಇಲ್ಲ, ಒಂದೂವರೆ ಸಾವಿರ, ಎರಡು ಸಾವಿರ ಎಷ್ಟಾದರೂ ಕೂಡ ಆಗ್ಬೋದು. ಇದಿಷ್ಟು ವಿಧವಾ ಪಿಂಚಣಿ ಬಗ್ಗೆ ತುಂಬ ಡೀಪಾಗಿ ತಿಳಿಸ್ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವ ಪಿಂಚಣಿ ಬಗ್ಗೆ ಬ್ರೀಫಾಗಿ ತಿಳಿಸ್ಕೊಡ್ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಸೊ ಯಾರೆಲ್ಲ ವಿಡಿಯೋನ ನೋಡಿದರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.